ನೇತ್ರ ತನ್ನ ಸೊಂಟಕ್ಕೆ ಬಾಂಬ್ ಹಚ್ಚಿಕೊಳ್ಳುತ್ತಾ ತನ್ನ ರೂಮಿನಲ್ಲಿ ಕುಳಿತಿದ್ದಳು. ಆಗ ಅಲ್ಲಿಗೆ ಒದರಾಡುತ್ತಾ ಬಂದ ನೇತ್ರಾಳ ಅತ್ತೆ ಪೂರ್ಣಿಮಾ ಸಿಟ್ಟಿನಿಂದ, ಏಯ್, ಇಲ್ಲಿ ಕುಳಿತು ಏನ್ ಮಾಡುತ್ತಿದ್ದೀಯಾ? ಅಡಿಗೆ ಮನೆಯಲ್ಲಿ ಮುಸುರೆ ಪಾತ್ರೆಗಳು ಹಾಗೆ ಮೆರೆಯುತ್ತಿವೆ ಅಂತ ಹೇಳಿದಾಗ ನೇತ್ರಾಳು ನೋವಿನಿಂದ ನರಳುತ್ತಾ, ಅತ್ತೆ, ನನ್ನ ಸೊಂಟ ಬಹಳ ಜೋರಾಗಿ ನೋಯುತ್ತಿದೆ, ಪಾತ್ರೆಗಳನ್ನು ಆಮೇಲೆ ತೊಳೆಯುತ್ತೇನೆ ಅಂತ ಹೇಳಿದಾಗ ಪೂರ್ಣಿಮಾಳು ಸರಿದು ನಿಂತು ಒಂದು ಏಟು ನೇತ್ರಾಳ ಕಪಾಳಕ್ಕೆ ಹೊಡೆದು, ನಿನಗೆ ಸೊಂಟ ನೋವು ಆದರೆ ನಾನೇನು ನಿನ್ನನ್ನು ತಲೆಯ ಮೇಲೆ ಹೊತ್ತು ಮೆರೆಸಲೇನು? ನಿನ್ನ ನಾಟಕ ನೋಡುತ್ತಾ ಕುಳಿತುಕೊಳ್ಳಲು ಇದು ನಿನ್ನ ತವರು ಮನೆ ಅಲ್ಲ. ಸುಮ್ಮನೆ ಎದ್ದು ಹೋಗಿ ಪಾತ್ರೆಗಳನ್ನು ತೊಳಿ. ತೊಳೆದಾದ ಮೇಲೆ ನನ್ನ ರೂಮಿಗೆ ಬಂದು ನನ್ನ ಪಾದಗಳನ್ನು ಒತ್ತುತ್ತಾ ಕೂರು. ವಯಸ್ಸಾದ ಅತ್ತೆಯ ಸ್ವಲ್ಪ ಸೇವೆ ಮಾಡಿದರೆ ನಿನ್ನ ಕೈ ಏನೂ ಸವಿಯೋದಿಲ್ಲ. ಅತ್ತೆಯ ಮಾತನ್ನು ಆಗುವುದಿಲ್ಲ ಅಂತ ಹೇಳಲಿಕ್ಕೆ ನಿನಗೆಷ್ಟು ಧೈರ್ಯ ಅಂತ ಹೇಳಿದಳು. ಕಪಾಳಕ್ಕೆ ಹೊಡೆತ ತಿಂದ ನೇತ್ರ ಇನ್ನಷ್ಟು ಸುಸ್ತಾಗಿ ಬಿಟ್ಟಳು. ಅತ್ತೆಯ ಎದುರಿಗೆ ನನ್ನ ತೊಂದರೆ ಹೇಳಿಕೊಂಡರೆ ಅವಳು ನನಗೆ ಸ್ವಲ್ಪ ಆರಾಮ ಮಾಡಲು ಹೇಳುತ್ತಾಳೆ ಅಂತ ನೇತ್ರ ಅಂದುಕೊಂಡಿದ್ದಳು. ಆದರೆ ಇಲ್ಲಿ ಇಷ್ಟು ಸಣ್ಣ ವಿಷಯಕ್ಕೆ ಅವಳ ಅತ್ತೆ ಅಷ್ಟೊಂದು ಸಿಟ್ಟು ಮಾಡಿಕೊಂಡಿದ್ದಳು. ಅಷ್ಟೊತ್ತಿಗೆ ಪೂರ್ಣಿಮಾಳ ಒಬ್ಬ ಗೆಳತಿ ಅವಳ ಮನೆಗೆ ಬಂದು, ಅರೇ ಪೂರ್ಣಿಮಾ, ಮಾರ್ಕೆಟ್ನಲ್ಲಿ ಒಂದು ಹೊಸದಾದ ಸೀರೆ ಅಂಗಡಿ ತೆರೆದಿದೆಯಂತೆ ಮತ್ತು ಅಲ್ಲಿ ಒಳ್ಳೆಯ ಸೇಲ್ಗೆ ಸೀರೆಗಳನ್ನು ಇಟ್ಟಿದ್ದಾರಂತೆ. ನಾನಂತೂ ಹೊರಟಿದ್ದೇನೆ, ನಿನಗೂ ಸೀರೆ ಏನಾದರೂ ಬೇಕಾದರೆ ನನ್ನೊಂದಿಗೆ ಬಾ ಅಂತ ಹೇಳಿದಳು. ಗೆಳತಿಯ ಮಾತು ಕೇಳಿ ಪೂರ್ಣಿಮಾ ತುಂಬಾ ಖುಷಿಯಾದಳು ಮತ್ತು ಸೊಸೆಯನ್ನು ಗುರಾಯಿಸಿ ನೋಡುತ್ತಾ, ನಾನು ಈಗ ಮಾರ್ಕೆಟ್ಗೆ ಹೊರಟಿದ್ದೇನೆ, ನಾನು ಮರಳಿ ಬರುವುದರೊಳಗಾಗಿ ನೀನು ಎಲ್ಲಾ ಕೆಲಸವನ್ನ ಮುಗಿಸಿರಬೇಕು, ತಿಳಿಯಿತಾ? ಹೋಗಿ ಮಹಾರಾಣಿ ತರ ಮಲಗಿಕೊಳ್ಳಬೇಡ ಅಂತ ಹೇಳಿ ಅವಳು ಒಂದು ಚೀಲ ಮತ್ತು ಹಣವನ್ನ ತೆಗೆದುಕೊಂಡು ತನ್ನ ಗೆಳತಿಯೊಂದಿಗೆ ಹೋದಳು. ಅತ್ತೆ ಹೋದ ತಕ್ಷಣ ನೇತ್ರ ತನ್ನ ರೂಮಿಗೆ ಹೋಗಿ ಸ್ವಲ್ಪ ಹೊತ್ತು ಮಲಗಿಕೊಂಡಳು. ಅವಳ ಕಣ್ಣಿಂದ ಒಂದೇ ಸಮನೆ ಕಣ್ಣೀರು ಸುರಿಯುತ್ತಿತ್ತು. ಸ್ವಲ್ಪ ಸಮಯದ ನಂತರ ಅವಳ ಸೊಂಟ ನೋವು ಸ್ವಲ್ಪ ಕಡಿಮೆ ಆಯಿತು. ಆಗ ಅವಳು ಎದ್ದು ಅಡಿಗೆ ಮನೆಗೆ ಹೋಗಿ ಅವಸರದಿಂದ ಎಲ್ಲಾ ಕೆಲಸಗಳನ್ನ ಮಾಡುತ್ತಾ ತನ್ನ ಮನಸ್ಸಿನಲ್ಲಿ, ನನ್ನ ಅತ್ತೆ ಮದುವೆಗೂ ಮುಂಚೆ ನನ್ನೊಂದಿಗೆ ಎಷ್ಟು ಪ್ರೀತಿಯಿಂದ ನಗುನಗುತ್ತಾ ಮಾತನಾಡುತ್ತಿದ್ದಳು, ಆದರೆ ಈಗ ನನ್ನೊಂದಿಗೆ ಇಷ್ಟು ಕೆಟ್ಟದಾಗಿ ಏಕೆ ವ್ಯವಹರಿಸುತ್ತಿದ್ದಾಳೆ? ನಾನು ಇವಳಿಗೆ ಸೊಸೆ ಥರ ಕಾಣದೆ ಒಂದು ಮಷನ್ ಥರ ಕಾಣುತ್ತಿದ್ದೇನೆ. ಇಷ್ಟು ನೋವಿದ್ದರೂ ನಾನು ಕೆಲಸ ಮಾಡುತ್ತಿರಬೇಕಾ? ಈ ವಿಷಯವಾಗಿ ನಾನು ಇಂದು ನರೇಶನೊಂದಿಗೆ ಮಾತನಾಡಲೇಬೇಕು ಅಂತ ಯೋಚಿಸಿದಳು. ಸಂಜೆ ನರೇಶ್ ತನ್ನ ಕೆಲಸದಿಂದ ಮನೆಗೆ ಬಂದಾಗ ನೇತ್ರಾಳು ನಡೆದ ಎಲ್ಲಾ ಸಂಗತಿಗಳನ್ನು ಹೇಳುತ್ತಾ, ನೋಡ್ರಿ, ಅತ್ತೆ ನನಗೆ ಏನಾದರೂ ಹೇಳುವುದಿದ್ದರೆ ಬಾಯಿಂದ ಹೇಳಬಹುದಿತ್ತು, ಆದರೆ ನನ್ನ ಮೇಲೆ ಕೈ ಮಾಡುವ ಜರೂರತ್ತೇನಿತ್ತು? ಚಾವಿ ಕೊಟ್ಟ ಕೂಡಲೇ ಅವರು ಹೇಳಿದ ಹಾಗೆ ಕುಣಿಯಲಿಕ್ಕೆ ನಾನೇನು ಇವರ ಕೈಲಿ ಆಟದ ಗೊಂಬೆಯಾ? ನನಗೆ ಈ ಮನೆಯಲ್ಲಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡುವ ಅಧಿಕಾರವೂ ಇಲ್ಲವೇ ಅಂತ ಹೇಳಿದಳು.
ಪತ್ನಿಯ ಇಂತಹ ಮಾತು ಕೇಳಿ ನರೇಶನು ಕೂಡ ನೇತ್ರಾಳ ಮೇಲೆಯೇ ಬೇಜಾರು ಮಾಡಿಕೊಂಡು, ನೀನು ಗಂಡನ ಮನೆಗೆ ಕಾಲಿಟ್ಟು ಈಗ ಕೇವಲ ನಾಲ್ಕು ದಿನ ಆಗಿಲ್ಲ, ಅಷ್ಟರಲ್ಲಿಯೇ ನನ್ನನ್ನು ನನ್ನ ತಾಯಿಯ ವಿರುದ್ಧ ಎತ್ತಿಕಟ್ಟುವ ಪ್ರಯತ್ನ ಮಾಡುತ್ತಿದ್ದೀಯಾ? ಹೆಂಡತಿಯ ಮಾತು ಕೇಳಿ ತಾಯಿಗೆ ಎದುರು ಮಾತನಾಡುವಂತಹ ಮಗ ನಾನಲ್ಲ. ನೀನು ಈ ಮನೆಯಲ್ಲಿ ಇರಬೇಕು ಅಂದರೆ ನನ್ನ ತಾಯಿ ಹೇಳಿದ ಹಾಗೆ ಕೇಳುತ್ತಾ ಅವಳನ್ನು ಖುಷಿಯಿಂದ ಇರುವ ಹಾಗೆ ನೋಡಿಕೊಂಡು ಹೋಗು. ಇಲ್ಲದಿದ್ದರೆ ನನ್ನಿಂದ ನೀನು ಯಾವ ಖುಷಿಯನ್ನು ನಿರೀಕ್ಷೆ ಮಾಡಬೇಡ ಅಂತ ಹೇಳಿ ಅವನು ಸಿಟ್ಟಿನಿಂದ ದೊಡ್ಡ ಹೆಜ್ಜೆ ಇಡುತ್ತಾ ತನ್ನ ರೂಮಿನಿಂದ ಹೊರಗೆ ಹೋದ. ಗಂಡನ ಇಂತಹ ಮಾತು ಕೇಳಿ ನೇತ್ರಾಳಿಗೆ ತುಂಬಾ ದುಃಖವಾಯಿತು. ಏಕೆಂದರೆ ಗಂಡನ ಮನೆಯಲ್ಲಿ ತನ್ನವರು ಅಂತ ಅವಳ ಅತ್ತೆ ಕೂಡ ಇರಲಿಲ್ಲ, ಗಂಡನಾದವನು ಕೂಡ ಅವಳ ಪರ ಇರಲಿಲ್ಲ. ಇದೇ ದುಃಖದಲ್ಲಿ ಅವಳ ಕಣ್ಣಿಂದ ಕಣ್ಣೀರು ಧಾರೆಯಾಗಿ ಹರಿಯುತ್ತಿತ್ತು. ಮಾರನೇ ದಿನ ನೇತ್ರ ಅಡುಗೆ ಮನೆಯಲ್ಲಿ ಅಡುಗೆ ಮಾಡುತ್ತಿದ್ದಳು. ಆಗ ಪೂರ್ಣಿಮಾ, ಸೊಸೆ, ಅಡುಗೆಯಾದ ನಂತರ ನನಗೆ ಒಂದು ಗ್ಲಾಸ್ ಲಿಂಬೆಹಣ್ಣಿನ ಪಾನಕ ಮಾಡಿಕೊಂಡು ತಂದುಕೊಡು ಅಂತ ಹೇಳಿ ತನ್ನ ರೂಮಿಗೆ ಹೋಗಿ ಬೆಡ್ ಮೇಲೆ ಮಲಗಿ ತನ್ನ ಮಗಳಿಗೆ ಫೋನ್ ಕಾಲ್ ಮಾಡಿ ಮಾತನಾಡಲು ಶುರು ಮಾಡಿದಳು. ಮಗಳೇ, ನೀನು ಹೆಚ್ಚು ದಿನ ನಿನ್ನ ಅತ್ತೆ ಮಾವರೊಂದಿಗೆ ಇರುವ ಜರೂರತ್ತು ಇಲ್ಲ. ಒಮ್ಮೆ ನಿನ್ನ ಅತ್ತೆ ನಿನ್ನ ಕೆಲಸ ಮತ್ತು ನೀನು ಪ್ರೀತಿಯಿಂದ ನಡೆದುಕೊಳ್ಳುವ ರೀತಿ ನೋಡಿ ನಿನ್ನ ಮೇಲೆ ವಿಶ್ವಾಸ ಮತ್ತು ನಂಬಿಕೆ ಇಡಲು ಪ್ರಾರಂಭಿಸಿದರೆ ಸಾಕು, ನಿನ್ನ ಮಾವ ತನ್ನ ಎಲ್ಲ ಆಸ್ತಿಯನ್ನು ಆದಷ್ಟು ಬೇಗನೆ ನಿಮ್ಮ ಹೆಸರಿಗೆ ಬರೆಯುತ್ತಾನೆ. ಆಮೇಲೆ ನಿನ್ನ ಅತ್ತೆ ಮಾವರಿಂದ ನೀನು ಮುಕ್ತಿ ಪಡೆಯುವ ಫಾರ್ಮುಲಾವನ್ನು ನಾನು ಹೇಳಿಕೊಡುತ್ತೇನೆ. ಆಮೇಲೆ ನೀನು ನಿನ್ನ ಜೀವನವನ್ನು ಆರಾಮವಾಗಿ ಕಳೆಯಬಹುದು. ನಿನ್ನ ಮೇಲೆ ಯಾರ ಅಧಿಕಾರವೂ ನಡೆಯೋದಿಲ್ಲ. ನಿನಗೆ ಅತ್ತೆ ಮಾವರ ಕಿರಿಕಿರಿಯೂ ತಪ್ಪುತ್ತದೆ ಅಂತ ಮಗಳಿಗೆ ಕಲಿಸಿಕೊಡುತ್ತಿದ್ದಳು. ಆಗ ಮಗಳು, ಆಯ್ತು ಅಮ್ಮ, ನಿನ್ನ ಮನೆಯಲ್ಲಿ ಏನು ನಡೆಯುತ್ತಿದೆ ಮತ್ತು ಅತ್ತಿಗೆ ನಿನ್ನೊಂದಿಗೆ ಮರ್ಯಾದೆಯಿಂದ ನಡೆದುಕೊಳ್ಳುತ್ತಾಳೋ ಇಲ್ಲವೋ ಅದನ್ನು ಹೇಳು ಅಂತ ಕೇಳಿದಾಗ ಪೂರ್ಣಿಮಾಳು, ಅರೆ, ನಾನಿಲ್ಲಿ ನನ್ನ ಜೀವನವನ್ನು ಸುಸ್ಥಿತಿಯಲ್ಲಿ ಇಟ್ಟುಕೊಳ್ಳಲು ಪ್ರಯತ್ನ ಮಾಡುತ್ತಿದ್ದೇನೆ. ನನ್ನ ಸೊಸೆಯನ್ನು ಸಂಪೂರ್ಣವಾಗಿ ನನ್ನ ಹತೋಟಿಯಲ್ಲಿ ಇಟ್ಟುಕೊಂಡಿದ್ದೇನೆ. ಅವಳು ಏನಾದರೂ ಸ್ವಲ್ಪವೇ ತಪ್ಪು ಮಾಡಿದರೂ ಕಪಾಳಕ್ಕೆ ಎರಡು ಏಟು ಕೊಟ್ಟು ನೆಟ್ಟಗೆ ಮಾಡುತ್ತೇನೆ. ನನ್ನ ಮಗ ನಾನು ಸುಳ್ಳು ಹೇಳಿದರೂ ಕೂಡ ನನ್ನನ್ನು ನಂಬುತ್ತಾನೆ ಅನ್ನೋದು ದೊಡ್ಡ ವಿಷಯ. ನಿನ್ನ ಅತ್ತಿಗೆ ಅವನಿಗೆ ಏನೇ ಹೇಳಿದರೂ ಅವನು ಅವಳ ಮಾತನ್ನು ನಂಬುವುದಿಲ್ಲ. ಅವನು ಈ ರೀತಿ ಇರುವುದರಿಂದಲೇ ನನಗೆ ಅನುಕೂಲ ಆಗಿದೆ. ನಾನು ಯಾವಾಗ ಬೇಕೆಂದರೂ ಹೇಗೆ ಬೇಕೆಂದರೂ ಸೊಸೆಯನ್ನ ಕುಣಿಸಿಕೊಳ್ಳಬಲ್ಲೆ. ಏಕೆಂದರೆ ಅವಳ ಪತಿ ಅವಳ ಪರವಾಗಿಲ್ಲ, ಅವನು ನನ್ನ ಪರವಾಗಿ ಇದ್ದಾನೆ ಅಂತ ಹೇಳಿದಳು. ಹೀಗೆ ಮಾತನಾಡುತ್ತಾ ಆ ತಾಯಿ ಮಗಳಿಬ್ಬರ ಜೋರಾಗಿ ನಗಾಡಿಕೊಳ್ಳುತ್ತಿದ್ದರು. ಅಷ್ಟರಲ್ಲಿ ನೇತ್ರ ಅವಳ ಅತ್ತೆಯ ಮುಂದೆ ಬಂದು ನಿಂತಳು. ಅವಳು ನಿಂಬೆಹಣ್ಣಿನ ಪಾನಕ ಮಾಡಿ ತಂದಿದ್ದಳು. ಅವಳ ಅತ್ತೆ ತನ್ನ ಮಗಳೊಂದಿಗೆ ಮಾತನಾಡುವ ಎಲ್ಲ ಮಾತುಗಳನ್ನು ನೇತ್ರ ಕೇಳಿಸಿಕೊಂಡಿದ್ದಳು. ಅದಕ್ಕಾಗಿ ಅವಳು ಸಿಟ್ಟಿನಿಂದ, ಅತ್ತೆ, ನಿಮ್ಮ ಹತ್ತಿರ ಇಷ್ಟೊಂದು ಫಾರ್ಮುಲಾ ಇರುವುದು ಒಳ್ಳೆಯ ವಿಚಾರ.
ಅವನ್ನು ನನ್ನ ನಾದಿನಿಗೆ ಅಷ್ಟೇ ಅಲ್ಲದೆ ನನಗೂ ಕೂಡ ನನ್ನ ಅತ್ತೆಯಿಂದ ಮುಕ್ತಿ ಪಡೆಯುವುದು ಹೇಗೆ ಅಂತ ಸ್ವಲ್ಪ ಹೇಳಿಕೊಡಿ ಅಂತ ಹೇಳಿದಳು. ನೇತ್ರಾಳ ಈ ಮಾತು ಕೇಳಿ ಪೂರ್ಣಿಮಾ ಕೆಂಡಾಮಂಡಲವಾಗಿ ಫೋನ್ ಕಾಲ್ ಕಟ್ ಮಾಡಿ ಜೋರಾಗಿ ಕೂಗಾಡುತ್ತಾ, ನನ್ನ ಜೊತೆ ಹೀಗೆ ಮಾತನಾಡಲು ನಿನಗೆಷ್ಟು ಧೈರ್ಯ? ಅರೇ ದರಿದ್ರದವಳೆ, ನನ್ನ ಮನೆಯಲ್ಲಿಯೇ ನಿಂತು ನನ್ನಿಂದಲೇ ಮುಕ್ತಿ ಪಡೆಯುವುದು ಹೇಗೆ ಅಂತ ಕೇಳುತ್ತಿದ್ದೀಯಾ ಅಂತ ಅತಿಯಾದ ಸಿಟ್ಟಿನಿಂದ ಕೇಳಿದಾಗ ನೇತ್ರಾಳು ಕೂಡ ಸಿಟ್ಟು ಹಾಗೂ ಧೈರ್ಯದಿಂದ, ಯಾಕಾಗಬಾರ್ದು ಅತ್ತೆ, ನಿಮ್ಮ ಮಗಳು ತನ್ನ ಗಂಡನ ಮನೆಯಲ್ಲಿ ಅತ್ತೆ ಮಾವರ ಜೊತೆ ಇರುವಾಗ ಅವರಿಂದ ಮುಕ್ತಿ ಪಡೆಯಬೇಕಾದರೆ ನಾನೇಕೆ ಈ ರೀತಿ ಯೋಚಿಸಬಾರದು? ಅಷ್ಟಕ್ಕೂ ನಿಮ್ಮ ಮಗಳ ಅತ್ತೆ ಮಾವ ಎಷ್ಟು ಸರಳ ಹಾಗೂ ಸೌಜನ್ಯದಿಂದ ಇದ್ದಾರೆ. ಅಂಥವರಿಗೆ ನಿಮ್ಮ ಮಗಳು ಇತ್ತೀಚೆಗೆ ಏನಾದರೊಂದು ಗೋಳು ಹೊಯ್ದುಕೊಳ್ಳುತ್ತಾಳೆ. ಆದರೆ ಇಲ್ಲಿ ನೀವು ನನ್ನನ್ನು ನೆಮ್ಮದಿಯಿಂದ ಜೀವನ ನಡೆಸಲು ಸಹ ಬಿಡುತ್ತಿಲ್ಲ. ಮಾತು ಮಾತಿಗೂ ಹೊಡೆಯುವುದು ಬೈಯುವುದು ಮಾಡುತ್ತೀರಿ. ಅದಕ್ಕಾಗಿ ನಾನೇಕೆ ನಿಮ್ಮಿಂದ ಮುಕ್ತಿ ಪಡೆಯಲು ಯೋಚಿಸಬಾರದು? ಹಾ, ಅಷ್ಟಕ್ಕೂ ನನ್ನ ಪತಿ ನನ್ನ ಪರವಾಗಿಲ್ಲ ನಿಜ. ಆದರೆ ಈಗ ನಾನು ನನ್ನನ್ನು ಸಂಭಾಳಿಸಿಕೊಂಡು ಹೋಗುವಷ್ಟು ಧೈರ್ಯ ನನ್ನಲ್ಲಿ ಇದೆ ಅಂತ ಹೇಳಿ ಅವಳು ಅಲ್ಲಿಂದ ಹೊರಟು ಹೋದಳು. ಈಗ ಸೊಸೆಗೆ ಇಷ್ಟು ಧೈರ್ಯ ಎಲ್ಲಿಂದ ಬಂತು ಅಂತ ಪೂರ್ಣಿಮಾಳಿಗೆ ತಿಳಿಯದಾಗಿತ್ತು. ಅವಳಲ್ಲಿ ಇಷ್ಟು ಬದಲಾವಣೆ ಏಕೆ ಆಯಿತು? ಆದರೆ ನನ್ನ ಮಗ ನರೇಶ್ ಅವಳಿಗೆ ಯಾವ ರೀತಿಯಿಂದಲೂ ಬೆಂಬಲ ಕೊಡುವುದಿಲ್ಲ. ಇವಳಿಗೆ ಧೈರ್ಯ ಕೊಟ್ಟಿದ್ದಾದರೂ ಯಾರು? ಆದರೂ ಇವಳು ಹೀಗೇಕೆ ಹೇಳಿ ಹೋದಳು ಅಂತ ಯೋಚಿಸಿದಳು. ಮತ್ತು ಹೋದರೆ ಹೋಗ್ಲಿ ಬಿಡು, ಇವಳಿಂದ ಏನು ಮಾಡಲು ಸಾಧ್ಯ? ಇವಳ ಗೊಡ್ಡು ಬೆದರಿಕೆಗೆ ನಾನು ಹೆದರುವವಳಲ್ಲ. ಸಂಜೆ ನರೇಶ ಬರಲಿ, ಅವನ ಮುಂದೆ ಇಲ್ಲ ಸಲ್ಲದ್ದನ್ನ ಹೇಳಿ ಸ್ವಲ್ಪ ಕಣ್ಣೀರು ಸುರಿಸಿದರೆ ಅವನು ತಾನಾಗಿಯೇ ಬುಟ್ಟಿಗೆ ಬೀಳುತ್ತಾನೆ. ಆಗ ತನ್ನ ಹೆಂಡತಿಗೆ ಚೆನ್ನಾಗಿ ಕೈ ತೆಗೆದುಕೊಂಡು ಬುದ್ಧಿ ಕಲಿಸುತ್ತಾನೆ. ಹೀಗೆ ಯೋಚಿಸುತ್ತಾ ಪೂರ್ಣಿಮಾ ತನ್ನ ಮನಸ್ಸನ್ನು ಗಟ್ಟಿಗೊಳಿಸಿ ತರತರದ ಯೋಜನೆಗಳನ್ನು ತನ್ನ ಮನಸ್ಸಿನಲ್ಲಿ ರೂಪಿಸಿಕೊಂಡಳು. ಮತ್ತು ಮಗನ ಮುಂದೆ ಏನೇನು ಹೇಳಿದರೆ ಅವನು ಅತಿಯಾಗಿ ಕೋಪಗೊಳ್ಳುತ್ತಾನೆ ಅಂತ ಕುಳಿತು ಲೆಕ್ಕ ಹಾಕಿದಳು. ಮಗನ ಮುಂದೆ ನೇತ್ರಾಳನ್ನು ವ್ಯವಧಾನ ಇಲ್ಲದವಳು, ಸುಡುಕಿನವಳು ಮತ್ತು ಜಗಳಗಂಟಿ ಅಂತ ಸಾಬೀತು ಮಾಡುವ ಹುನ್ನಾರ ನಡೆಸಿದಳು. ಸಂಜೆ ನರೇಶ ತನ್ನ ಕೆಲಸದಿಂದ ಮನೆಗೆ ಬಂದಾಗ ಅವನ ಮೂಡು ಸರಿ ಇಲ್ಲದನ್ನ ಗಮನಿಸಿ ಪೂರ್ಣಿಮಾಳಿಗೆ ತುಂಬಾ ಖುಷಿಯಾಯಿತು. ಏಕೆಂದರೆ ಅವನ ಮೂಡು ಸರಿ ಇಲ್ಲದಾಗ ಪೂರ್ಣಿಮಾ ಅವನ ಪತ್ನಿಯ ಏನಾದರೂ ಕಂಪ್ಲೇಂಟ್ ಹೇಳಿದರೆ ಅವನು ಹಿಂದೆ ಮುಂದೆ ವಿಚಾರಿಸದೆ ನೇತ್ರಾಳಿಗೆ ಚೆನ್ನಾಗಿ ಕೈ ತೆಗೆದುಕೊಳ್ಳುತ್ತಿದ್ದ ಮತ್ತು ನಾಲ್ಕೈದು ದಿನ ಅವಳೊಂದಿಗೆ ಮಾತನಾಡದೇ ಇರುತ್ತಿದ್ದ. ಆಗ ನೇತ್ರ ಅವನನ್ನು ಸಮಾಧಾನ ಪಡಿಸಲು ಯತ್ನಿಸುತ್ತಿದ್ದಳು. ಅದನ್ನ ನೋಡಿ ಪೂರ್ಣಿಮಾಳಿಗೆ ಒಂದು ತರಹದ ಖುಷಿಯಾಗುತ್ತಿತ್ತು. ಮಗ ಬಂದ ತಕ್ಷಣ ಪೂರ್ಣಿಮಾ ಅಡಿಗೆ ಮನೆಗೆ ಹೋಗಿ ಅವನಿಗಾಗಿ ಶುಂಠಿ ಚಹಾ ಮಾಡಿಕೊಂಡು ಬಂದು ಅವನಿಗೆ ಕೊಟ್ಟು ಸಪ್ಪೆ ಮುಖ ಮಾಡಿಕೊಂಡು ಅವನ ಎದುರಿಗೆ ಕುಳಿತು, ಇತ್ತೀಚೆಗೆ ನಿನ್ನ ಪತ್ನಿ ಬಹಳ ಮೊಂಡತನ ಮಾಡುತ್ತಿದ್ದಾಳೆ, ನನ್ನಿಂದ ಅವಳಿಗೆ ಮುಕ್ತಿ ಬೇಕು ಅಂತೆ ನೇರವಾಗಿ ನನ್ನೆದುರಿಗೆ ಹೇಳುತ್ತಿದ್ದಾಳೆ. ಈಗ ನೀವಿಬ್ಬರು ವಯಸ್ಸಿನಲ್ಲಿ ಇದ್ದವರು, ನಿನ್ನ ವಯಸ್ಸಾದ ತಾಯಿಯ ಮಾತು ಕೇಳುವವರು ಯಾರೂ ಇಲ್ಲ.
ಆಯ್ತು ಮಗನೇ, ನೀವು ನಿಮ್ಮ ಜೀವನದಲ್ಲಿ ಖುಷಿಯಾಗಿರಿ. ನಾನು ಜೀವನವನ್ನು ಚೆನ್ನಾಗಿ ಕಳೆದಿದ್ದೇನೆ, ಎಲ್ಲ ಸುಖ ಸಂತೋಷವನ್ನ ಅನುಭವಿಸಿದ್ದೇನೆ. ಮಗನೇ, ನೀನೊಂದು ಕೆಲಸ ಮಾಡಿ ಪುಣ್ಯ ಕಟ್ಟಿಕೋ. ನನ್ನನ್ನು ಯಾವುದಾದರೂ ವೃದ್ಧಾಶ್ರಮಕ್ಕೆ ಸೇರಿಸಿಬಿಡು. ಅಲ್ಲಿಯಾದರೂ ನನ್ನ ಜೀವನದ ಕೊನೆಯ ದಿನಗಳನ್ನು ನೆಮ್ಮದಿಯಿಂದ ಕಳೆಯುತ್ತೇನೆ. ಅಷ್ಟಕ್ಕೂ ನಿನ್ನ ತಂದೆ ಈ ಮನೆಯನ್ನು ನಿನ್ನ ಹೆಸರಿಗೆ ಬರೆದಿದ್ದಾರೆ. ನಿನ್ನ ವಿಧವೆ ಮತ್ತು ವಯಸ್ಸಾದ ತಾಯಿ ಒತ್ತಾಯಪೂರ್ವಕವಾಗಿ ಈ ಮನೆಯಲ್ಲಿ ಇರಬೇಕಾ? ಸೊಸೆಯಂತೂ ನನ್ನನ್ನು ಈ ಮನೆಯಿಂದ ಹೊರಗೆ ಹಾಕಲು ತುದಿಗಾಲ ಮೇಲೆ ನಿಂತಿದ್ದಾಳೆ ಅಂತ ಹೇಳಿ ತನ್ನ ಮೊಸಳೆ ಕಣ್ಣೀರನ್ನ ಸುರಿಸತೊಡಗಿದಳು. ತನ್ನ ತಾಯಿಯ ಮಾತು ಕೇಳಿ ನರೇಶನು ಗಂಭೀರ ಸ್ವರದಲ್ಲಿ, ಆಯ್ತು ಅಮ್ಮ, ನೀನು ಹೇಳುವುದರಲ್ಲಿಯೂ ಸತ್ಯವಿದೆ. ನೀನು ನಿನ್ನ ಜೀವನವನ್ನು ಖುಷಿಯಿಂದ ಕಳೆದಿದ್ದೀಯ. ಈಗ ನಾವು ಕೂಡ ನೆಮ್ಮದಿಯಿಂದ ಜೀವನ ನಡೆಸಲು ಬಯಸುತ್ತಿದ್ದೇವೆ. ನನಗೂ ಮನೆಯಲ್ಲಿ ಪ್ರತಿದಿನ ಕಿರಿಕಿರಿ ನೋಡಿ ನೋಡಿ ಸಾಕಾಗಿದೆ. ಅದಕ್ಕಾಗಿ ನಿನ್ನ ಆಸೆಯಂತೆ ನಿನ್ನನ್ನು ವೃದ್ಧಾಶ್ರಮಕ್ಕೆ ಬಿಡುತ್ತೇನೆ. ಅಲ್ಲಿ ನೀನು ನೆಮ್ಮದಿಯಿಂದ ಇರು, ನಾವು ಕೂಡ ಸ್ವಲ್ಪ ಆರಾಮವಾಗಿ ಇರುತ್ತೇವೆ ಅಂತ ಹೇಳಿ ಅವನು ತನ್ನ ಬ್ಯಾಗನ್ನು ತೆಗೆದುಕೊಂಡು ಅವಸರದಿಂದ ತನ್ನ ರೂಮಿಗೆ ಹೋದ. ತನ್ನ ಮಗನ ಇಂತಹ ಮಾತುಗಳನ್ನು ಕೇಳಿ ಪೂರ್ಣಿಮಾಳಿಗೆ ಏನೂ ಹೊಳೆಯಲಿಲ್ಲ. ಮಗ ನನ್ನ ಮಾತು ಕೇಳಿ ತನ್ನ ಪತ್ನಿಗೆ ಏನಾದರೂ ಬೈಯುತ್ತಾನೆ ಅಥವಾ ಹೊಡೆಯುತ್ತಾನೆ ಮತ್ತು ಸೊಸೆ ಅಳುತ್ತಾ ಕೂರುತ್ತಾಳೆ, ಅವಳ ಸಂಕಟದ ಕಣ್ಣೀರಿನಿಂದ ನನಗೆ ಮಜಾ ಸಿಗುತ್ತದೆ ಅಂತ ತಿಳಿದಿದ್ದ ಪೂರ್ಣಿಮಾಳಿಗೆ ಇಂದು ನರೇಶ ಉಲ್ಟಾ ತಿರುಗಿ ಬಿದ್ದಿದ್ದ. ಇನ್ನು ಮಗನ ಮುಂದೆ ಅವನ ಪತ್ನಿಯ ಕಂಪ್ಲೇಂಟ್ ಏನಾದರೂ ಹೇಳಲಿಕ್ಕೆ ಅವಳಿಗೆ ನಾಚಿಕೆ ಶುರುವಾಯಿತು. ಮನೆ ಬಿಟ್ಟು ಹೋಗುತ್ತೇನೆ ಅಂತ ಹೇಳಿದರೆ ನರೇಶ ತನ್ನ ಪತ್ನಿಗೆ ಬೈಯುತ್ತಾನೆ ಅಂತ ತಿಳಿದಿದ್ದ ಪೂರ್ಣಿಮಾ ಈಗ ಮಗನ ಮುಂದೆ ತಲೆ ಎತ್ತಿ ಮಾತನಾಡಲು ಕೂಡ ಆಗುತ್ತಿರಲಿಲ್ಲ. ಏಕೆಂದರೆ ಅವಳೇ ಮಗನ ಮುಂದೆ ಬಾಯಿ ಬಿಟ್ಟು ವೃದ್ಧಾಶ್ರಮಕ್ಕೆ ಹೋಗುತ್ತೇನೆ ಅಂತ ಹೇಳಿದ್ದಳು ಮತ್ತು ಅವನು ಕೂಡ ತಾಯಿಯ ಈ ಪ್ರಸ್ತಾವನೆಯನ್ನ ಒಪ್ಪಿಕೊಂಡಿದ್ದ. ಈ ವಿಷಯ ಪೂರ್ಣಿಮಾಳಿಗೆ ಅರಗಿಸಿಕೊಳ್ಳಲು ಆಗಲಿಲ್ಲ. ಅವಳು ಸುಮ್ಮನೆ ಅಲ್ಲಿಂದ ಎದ್ದು ತನ್ನ ರೂಮಿಗೆ ಹೋದಳು. ಅವಳ ಮನಸ್ಸಿನಲ್ಲಿ ತಳಮಳ ಶುರುವಾಗಿತ್ತು. ಅವಳ ಸೊಸೆ ನೇತ್ರ ಆರಾಮವಾಗಿ ಅಡಿಗೆ ಮನೆಯಲ್ಲಿ ತನ್ನ ಕೆಲಸ ಮಾಡುತ್ತಾ ನಿಂತಿದ್ದಳು. ಮನೆಯಲ್ಲಿ ಒಂದೇ ಸಮನೆ ಶಾಂತಿ ಆವರಿಸಿತ್ತು. ಆದರೆ ಈ ಶಾಂತಿಯೇ ಪೂರ್ಣಿಮಾಳಿಗೆ ಮುಂದೆ ಬರುವ ಬಿರುಗಾಳಿಯ ಸಂಕೇತದಂತೆ ಕಾಣುತ್ತಿತ್ತು. ರಾತ್ರಿ ಊಟಕ್ಕೆ ನಾನು ರೂಮಿನಿಂದ ಹೊರಗೆ ಹೋಗದಿದ್ದರೆ ನರೇಶ ಬಂದು ನನ್ನ ಬೇಸರಕ್ಕೆ ಕಾರಣ ಕೇಳುತ್ತಾನೆ ಮತ್ತು ಇಂದು ಅವನು ತನ್ನ ಆಫೀಸಿನ ಯಾವುದೇ ಟೆನ್ಷನ್ನಲ್ಲಿ ಮನೆಗೆ ಬಂದಿರಬಹುದು, ಅದಕ್ಕಾಗಿಯೇ ಅವನು ನನ್ನನ್ನು ವೃದ್ಧಾಶ್ರಮಕ್ಕೆ ಬಿಡಲು ಒಪ್ಪಿಕೊಂಡಿರಬಹುದು ಅಂತ ಯೋಚಿಸಿದಳು. ಹೀಗೆ ಯೋಚಿಸುತ್ತಾ ಅವಳು ರಾತ್ರಿ ಎಷ್ಟೊತ್ತಾದರೂ ತನ್ನ ರೂಮಿನಿಂದ ಹೊರಗೆ ಬರಲೇ ಇಲ್ಲ. ಆದರೂ ನರೇಶ ತನ್ನ ತಾಯಿಯನ್ನ ಊಟಕ್ಕೆ ಕರೆಯಲು ಬರದೇ ಇದ್ದಾಗ ಪೂರ್ಣ ಪೂರ್ಣಿಮಾಳಿಗೆ ಗಾಬರಿಯಾಯಿತು. ಎಲ್ಲಿ ನನ್ನ ಮಗ ಸಂಪೂರ್ಣವಾಗಿ ಬದಲಾಗಿ ಬಿಟ್ಟನೆ ಅಂತ. ಆಗ ಅವಳು ತನ್ನ ರೂಮಿನಿಂದ ಎದ್ದು ಹೊರಗೆ ಬಂದು ನೋಡಿದಾಗ ಮಗ ಸೊಸೆ ಇಬ್ಬರು ಕುಳಿತು ಒಂದೇ ತಟ್ಟೆಯಲ್ಲಿ ಊಟ ಮಾಡುತ್ತಿದ್ದರು. ಇಂದು ಈ ಪರಿವರ್ತನೆ ಹೇಗೆ ಆಯಿತು ಅಂತ ಪೂರ್ಣಿಮಾಳಿಗೆ ತಿಳಿಯಲಿಲ್ಲ. ಮನೆಯಲ್ಲಿ ಈ ರೀತಿ ಏಕೆ ನಡೆಯುತ್ತಿದೆ ಅನ್ನುವ ಚಿಂತೆಯಲ್ಲಿ ಪೂರ್ಣಿಮಾ ಮುಳುಗಿ ಅವಳು ಮತ್ತೆ ತನ್ನ ರೂಮಿಗೆ ಹೋಗಿ ಕುಳಿತಳು. ಆಗ ನೇತ್ರ ಒಂದು ತಟ್ಟೆಯಲ್ಲಿ ಊಟವನ್ನು ಹಾಕಿಕೊಂಡು ಬಂದು ಅತ್ತೆಯ ಮುಂದೆ ಇಟ್ಟು ಸುಮ್ಮನೆ ಹೋಗಿ ತನ್ನ ರೂಮನ್ನು ಸೇರಿಕೊಂಡಳು.
ಮಾರನೆಯ ದಿನ ನಾಷ್ಟಾದ ಸಮಯದಲ್ಲಿ ಪೂರ್ಣಿಮಾ ತನ್ನ ಮಗ ನರೇಶನ ಪಕ್ಕ ಬಂದು ಕುಳಿತು, ಮಗನೇ, ಏನು ವಿಷಯ? ನೀನು ನನ್ನೊಂದಿಗೆ ಸರಿಯಾಗಿ ಮಾತನಾಡುತ್ತಿಲ್ಲ ಏಕೆ? ನಾನು ನಿನ್ನೆ ಏನೋ ಬೇಜಾರಿನಲ್ಲಿ ನನ್ನನ್ನು ವೃದ್ಧಾಶ್ರಮಕ್ಕೆ ಬಿಟ್ಟು ಬಿಡು ಅಂತ ಹೇಳಿದೆ. ಆದರೆ ನೀನು ಒಂದೇ ಸಲಕ್ಕೆ ನನ್ನನ್ನು ವೃದ್ಧಾಶ್ರಮಕ್ಕೆ ಬಿಡಲು ತಯಾರಾಗಿಬಿಟ್ಟೆ. ನೀನು ಕೂಡ ನಿನ್ನ ತಾಯಿಯಿಂದ ಬೇಜಾರಾಗಿದ್ದೀಯಾ? ನಿನ್ನಿಂದ ನಾನು ಇದನ್ನು ನಿರೀಕ್ಷೆ ಮಾಡಿರಲಿಲ್ಲ ಅಂತ ಹೇಳಿದಾಗ ನರೇಶನು ವ್ಯಂಗ್ಯವಾಗಿ, ಅಮ್ಮ, ನಿನ್ನೆ ನೀನೇ ಹೇಳುತ್ತಿದ್ದೆ ನಾನು ವೃದ್ಧಾಶ್ರಮಕ್ಕೆ ಹೋಗುತ್ತೇನೆ ಅಂತ. ಅದಕ್ಕೆ ನಾನು ಕೂಡ ಒಪ್ಪಿಕೊಂಡೆ. ಮತ್ತೆ ನಿನಗೇಕೆ ಬೇಜಾರು? ನಾನು ನಿನ್ನ ಎಲ್ಲ ಇಷ್ಟಗಳನ್ನು ಈಡೇರಿಸುತ್ತಿದ್ದೇನೆ. ಆದರೆ ನೀನು ವೃದ್ಧಾಶ್ರಮಕ್ಕೆ ಹೋಗುವ ಆಸೆಯನ್ನ ಪೂರೈಸಲು ನಾನೇಕೆ ಹಿಂಜರಿಯಬೇಕು ಅಂತ ಕೇಳಿದ. ಮಗನ ಮಾತನ್ನು ಕೇಳಿದ ಪೂರ್ಣಿಮಾ, ಆ ಮಾತನ್ನು ನಾನು ನಿನ್ನೆ ಬೇಜಾರಿನಲ್ಲಿ ಹೇಳಿದ್ದೆ. ಆದರೆ ನೀನು ನನ್ನನ್ನು ನಿಜವಾಗ್ಲೂ ವೃದ್ಧಾಶ್ರಮದಲ್ಲಿ ಒಗೆದು ಬರುತ್ತೀಯಾ? ಈಗ ನಿನಗೆ ನಿನ್ನ ಪತ್ನಿಯೇ ಎಲ್ಲವೂ ಆಗಿದ್ದಾಳೆಯೇ ಅಂತ ಕೇಳಿದಾಗ ನರೇಶನು, ಅಮ್ಮ, ನನಗೆ ನನ್ನ ಹೆಂಡತಿಯೂ ಅಷ್ಟೇ, ನೀನೂ ಅಷ್ಟೇ. ನನ್ನ ಪತ್ನಿಯು ಯಾವತ್ತಿಗೂ ನಿನ್ನನ್ನು ಬೇಕು ಅಂತಲೇ ಬೇಜಾರುಗೊಳಿಸಿಲ್ಲ. ಆದರೆ ನೀನು ಅವಳನ್ನು ಅಳುವ ಹಾಗೆ ನಡೆಸಿಕೊಳ್ಳುತ್ತಿದ್ದೀಯಾ. ಈಗ ನನಗೆ ಈ ವಿಷಯ ಚೆನ್ನಾಗಿ ಅರ್ಥವಾಗುತ್ತಿದೆ. ನನಗೆ ಯಾವತ್ತೂ ಈ ನಿಜ ಗೊತ್ತಾಗುವುದಿಲ್ಲ ಅಂತ ನೀನು ಅಂದುಕೊಂಡಿರಬಹುದು. ನಿನ್ನೆ ನೀನು ಅಕ್ಕಳಿಗೆ ಫೋನಿನಲ್ಲಿ ಅವಳ ಅತ್ತೆ ಮಾವರ ವಿರುದ್ಧ ಎತ್ತಿ ಕಟ್ಟುತ್ತಿರುವಾಗ ನೇತ್ರಾಳು ಅದನ್ನ ವಿಡಿಯೋ ರೆಕಾರ್ಡಿಂಗ್ ಮಾಡಿಕೊಂಡಿದ್ದಾಳೆ. ಅದಾದ ನಂತರ ನೀವಿಬ್ಬರು ಅತ್ತೆ ಸೊಸೆಯ ನಡುವೆ ನಡೆದ ಜಗಳದ ವಾಯ್ಸ್ ರೆಕಾರ್ಡಿಂಗ್ ಕೂಡ ಮಾಡಿದ್ದಾಳೆ. ನಿನ್ನ ಇಂತಹ ನಡವಳಿಕೆಯಿಂದ ನಿನ್ನ ಮೇಲೆ ನನಗೆ ನಾಚಿಕೆ ಆಗುತ್ತಿದೆ. ಹಾ, ಅಪ್ಪ ಈ ಮನೆಯನ್ನೇನೋ ನನ್ನ ಹೆಸರಿಗೆ ಮಾಡಿದ್ದಾರೆ ನಿಜ. ಆದರೆ ನಿನಗೆ ಎಷ್ಟು ದಿನಗಳು ಈ ಮನೆಯಲ್ಲಿ ಇರಬೇಕು ಅಂತ ಅನಿಸುತ್ತದೆಯೋ ಅಷ್ಟು ದಿನ ನೀನು ಇಲ್ಲಿ ಇರಬಹುದು, ಅಥವಾ ನೀನು ಜೀವನ ಪೂರ್ತಿ ಇಲ್ಲಿಯೇ ಕಳೆಯಬಹುದು. ನಾನು ನಿನ್ನನ್ನು ವೃದ್ಧಾಶ್ರಮಕ್ಕೆ ಬಿಟ್ಟು ಬರುವುದಿಲ್ಲ, ಏಕೆಂದರೆ ಅಂತಹ ನಾಲಾಯಕ್ ಮಗ ಅನಿಸಿಕೊಳ್ಳಲು ನಾನು ತಯಾರಿಲ್ಲ. ಆದರೆ ಇನ್ನು ಮುಂದೆ ನಾನು ನನ್ನ ಪತ್ನಿಯೊಂದಿಗೆ ಈ ಮನೆಯಲ್ಲಿ ನಿನ್ನೊಂದಿಗೆ ಇರಲು ಇಷ್ಟಪಡುವುದಿಲ್ಲ. ಏಕೆಂದರೆ ನೀನು ನೇತ್ರಾಳನ್ನು ಬಹಳ ಕೆಟ್ಟ ರೀತಿಯಿಂದ ನಡೆಸಿಕೊಂಡು ಅವಳ ಮನಸ್ಸನ್ನು ನೋಯಿಸಿ ಅವಳಿಗೆ ದುಃಖ ಕೊಟ್ಟಿದ್ದೀಯಾ. ಅದಕ್ಕಾಗಿ ನಾನು ಆದಷ್ಟು ಬೇಗನೆ ಒಂದು ಬಾಡಿಗೆ ಮನೆಯನ್ನ ನೋಡಿಕೊಂಡು ಅಲ್ಲಿಗೆ ಶಿಫ್ಟ್ ಆಗುತ್ತೇನೆ. ಈ ಮನೆ ನಿಮ್ಮದಿತ್ತು, ನಿಮ್ಮದೇ ಆಗಿರುತ್ತದೆ ಮತ್ತು ಯಾವತ್ತಿಗೂ ನಿಮ್ಮದೇ ಆಗಿರುತ್ತದೆ. ಈಗ ನೀನು ಕೂಡ ಆರಾಮವಾಗಿ ಈ ಮನೆಯಲ್ಲಿಯೇ ಇರು ಅಂತ ಮಾರ್ಮಿಕವಾಗಿ ಹೇಳಿ ನರೇಶನು ಅಲ್ಲಿಂದ ಎದ್ದು ಹೋದನು. ತನ್ನ ಮಗನ ಮಾತು ಕೇಳಿ ಪೂರ್ಣಿಮಾಳಿಗೆ ಆಶ್ಚರ್ಯವಾಯಿತು. ಏಕೆಂದರೆ ಸೊಸೆಯೊಂದಿಗಿನ ತನ್ನ ಈ ವರ್ತನೆ ಮಗನಿಗೆ ಯಾವತ್ತಿಗೂ ತಿಳಿಯುವುದಿಲ್ಲ ಅಂತ ಅವಳು ತಿಳಿದಿದ್ದಳು. ನಾನು ಎಷ್ಟೇ ತಪ್ಪು ಮಾಡಿದರೂ ನನ್ನ ಮಗ ಹೆಂಡತಿಯನ್ನ ಬಿಟ್ಟು ನನ್ನ ಮೇಲೆಯೇ ಭರವಸೆ ಇಡುತ್ತಾನೆ ಅಂತ ಅವಳು ಅಂದುಕೊಂಡಿದ್ದಳು. ಆದರೆ ಇಂದು ನೇತ್ರ ತನ್ನ ಜಾಣ್ಮೆಯಿಂದ ಅವಳ ಅತ್ತೆಯ ಕೆಟ್ಟತನವನ್ನು ತನ್ನ ಪತಿಯ ಎದುರಿಗೆ ಸಾಬೀತುಪಡಿಸಿದ್ದಳು. ತನ್ನ ಅತ್ತೆಯನ್ನು ಹೀಗೆ ಒಂಟಿಯಾಗಿ ಬಿಟ್ಟು ಹೋಗಬೇಕು ಅಂತ ನೇತ್ರ ಎಂದೂ ಬಯಸಿರಲಿಲ್ಲ. ಅದಕ್ಕಾಗಿ ಅವಳು ತನ್ನ ಪತಿ ನರೇಶನಿಗೆ ತಿಳಿಸಿ ಹೇಳುತ್ತಾ, ರೀ ನೋಡ್ರಿ, ಅತ್ತೆಯ ಬಗ್ಗೆ ನಾನು ನಿಮಗೆ ಹೇಳಿದಾಗ ನೀವು ನನ್ನ ಮೇಲೆ ಯಾವತ್ತೂ ಭರವಸೆ ಮಾಡುತ್ತಿದ್ದಿಲ್ಲ.
ಅದಕ್ಕಾಗಿಯೇ ನಾನು ನಿಮಗೆ ಈ ವಿಡಿಯೋ ಮಾಡಿ ತೋರಿಸಿದ್ದು. ಆದರೆ ಇದರ ಹಿಂದಿನ ಉದ್ದೇಶ ಮಾತ್ರ ನಾವು ಅತ್ತೆಯನ್ನು ಹೀಗೆ ಒಂಟಿಯಾಗಿ ಬಿಟ್ಟು ಹೋಗುವುದು ಆಗಿರಲಿಲ್ಲ. ನಾನು ಇದೇ ಮನೆಯಲ್ಲಿ ಅತ್ತೆಯೊಂದಿಗೆ ಇರಲು ಬಯಸುತ್ತೇನೆ, ಅವರನ್ನು ಚೆನ್ನಾಗಿ ನೋಡಿಕೊಂಡು ಹೋಗುತ್ತೇನೆ. ಆದರೆ ಭಾವನಾತ್ಮಕದ ಸಂಬಂಧದಿಂದ ಅಲ್ಲ. ಅವಳು ತಪ್ಪು ಮಾಡಿದ್ದಾಳೆ ನಿಜ, ಆದರೂ ಕೂಡ ಅವಳು ನಿಮ್ಮ ತಾಯಿ. ಅಷ್ಟಕ್ಕೂ ಅವಳು ನಿಮ್ಮನ್ನು ಹೆತ್ತು ಹೊತ್ತು ಪಾಲನೆ ಪೋಷಣೆ ಮಾಡಿ ಇಷ್ಟು ದೊಡ್ಡವರನ್ನಾಗಿ ಮಾಡಿದ್ದಾರೆ. ವಯಸ್ಸಾದ ಮೇಲೆ ನಾವು ಅವರೊಂದಿಗೆ ಇರುವುದು ಅವಶ್ಯವಾಗಿದೆ. ಅವರು ನಿಮ್ಮನ್ನು ನನ್ನ ವಿರುದ್ಧ ಎತ್ತಿ ಕಟ್ಟದೆ ಮತ್ತು ನನ್ನೊಂದಿಗೆ ಕೆಟ್ಟ ರೀತಿಯಿಂದ ನಡೆದುಕೊಳ್ಳದೇ ಇದ್ದರೆ ನನಗೆ ಅಷ್ಟೇ ಸಾಕು, ಮತ್ತೇನು ಬೇಡ. ಬೇರೆ ಮನೆ ಮಾಡಿದರೂ ನಾನು ಮನೆಯನ್ನ ಚೆನ್ನಾಗಿ ನೋಡಿಕೊಂಡು ಹೋಗುತ್ತೇನೆ. ಆದರೆ ಇಲ್ಲೇ ಅಷ್ಟು ಕೆಲಸ ಮಾಡುವಾಗ ವಯಸ್ಸಾದ ಅತ್ತೆ ಒಬ್ಬಳನ್ನ ನೋಡಿಕೊಂಡು ಹೋಗಲಿಕ್ಕೆ ನನಗೆ ಯಾವ ತೊಂದರೆಯೂ ಇಲ್ಲ. ಈ ಮನೆ ಬಿಟ್ಟು ಬೇರೆ ಎಲ್ಲೂ ಇರಲು ನಾನು ಇಷ್ಟಪಡುವುದಿಲ್ಲ. ಆದರೆ ಇಲ್ಲೇ ಅತ್ತೆ ನಮ್ಮನ್ನ ನೆಮ್ಮದಿಯಿಂದ ಇರಲು ಬಿಟ್ಟರೆ ಸಾಕು. ಮತ್ತು ನನ್ನನ್ನು ಅತಿಯಾಗಿ ಪ್ರೀತಿಸುವ ಪತಿ ನನಗೆ ಬೇಕು ಹಾಗೂ ನಮ್ಮ ಜೀವನವನ್ನು ನಮ್ಮಿಷ್ಟದಂತೆ ನಡೆಸಿಕೊಂಡು ಹೋಗುವ ಸ್ವತಂತ್ರ ಬೇಕು ಅಂತ ಸ್ಪಷ್ಟವಾಗಿ ಹೇಳಿದಳು. ಆಗ ನರೇಶನು ತನ್ನ ಪತ್ನಿ ನೇತ್ರಾಳ ಸರಳತೆ ಮತ್ತು ಚುರುಕುತನ ನೋಡಿ ದಂಗಾಗಿ ಹೋದ. ಇಲ್ಲಿ ಪೂರ್ಣಿಮಾ ತನ್ನ ಕೆಟ್ಟತನ ಮಗನಿಗೆ ಗೊತ್ತಾದಾಗಿನಿಂದ ಮಗನೊಂದಿಗೆ ಸರಿಯಾಗಿ ತಲೆ ಎತ್ತಿ ಮಾತನಾಡುತ್ತಿದ್ದಿಲ್ಲ. ಮೊದಲಿನಿಂದಲೇ ನಾನು ನನ್ನ ಸೊಸೆಯೊಂದಿಗೆ ಸರಿಯಾಗಿ ನಡೆದುಕೊಂಡಿದ್ದರೆ ನನಗೆ ಇಂದು ನಾಚಿಕೆಯಿಂದ ತಲೆ ತಗ್ಗಿಸಿ ಇರುವುದು ಬರುತ್ತಿರಲಿಲ್ಲ ಅಂತ ಪೂರ್ಣಿಮಾ ತಿಳಿದುಕೊಂಡಿದ್ದಳು. ಇದೇ ವಿಷಯ ತನ್ನ ಮಗ ಸೊಸೆಯೊಂದಿಗೆ ಇರುವಾಗ ಅವಳ ಮನಸ್ಸಿನಲ್ಲಿ ಕೊರೆಯುತ್ತಿತ್ತು. ಮಗ ಸೊಸೆಯಿಂದ ಅವಳು ಪ್ರೀತಿ ವಿಶ್ವಾಸ ಕಳೆದುಕೊಂಡಿದ್ದಳು. ಸ್ನೇಹಿತರೆ, ನೇತ್ರಾಳು ಮಾಡಿದ ಜಾಣತನ ನಿಮಗೆ ಇಷ್ಟವಾಗಿದ್ದರೆ ಕಮೆಂಟ್ ಮಾಡಿ, ಕತೆ ಇಷ್ಟವಾಗಿದ್ದರೆ ಕತೆಗೊಂದು ಲೈಕ್ ಕೊಡಿ ಹಾಗೂ ಇದೇ ತರಹ ಕತೆಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.